ಕಾಫಿನಾಡಲ್ಲಿ ಹಲವು ದಿನಗಳಿಂದ ಆನೆ ಹಾವಳಿ ಹೆಚ್ಚಾಗಿದ್ದು ಅಪಾರ ಬೆಳೆ ನಾಶವಾಗಿದ್ದಲ್ಲದೆ ಎನ್ಆರ್ಪುರದ ತಾಲೂಕಿನಲ್ಲಿ ಆನೆ ತುಳಿತಕ್ಕೆ ಕಾರ್ಮಿಕರೊಬ್ಬರು ಸಾವನ್ನಪ್ಪಿರುವ ಘಟನೆ ಜರುಗಿದೆ. ಇದರ ವಿರುದ್ಧ ಇಂದು ಬಿಜೆಪಿ ರೈತ ಮೋರ್ಚಾ ವತಿಯಿಂದ ಎಚ್ಸಿ ಕಲ್ಮರುಡಪ್ಪ ನೇತೃತ್ವದಲ್ಲಿ ಅರಣ್ಯ ಇಲಾಖೆ ಹಾಗೂ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿ ಡಿಎಫ್ಒ ಕಚೇರಿಗೆ ಮುತ್ತಿಗೆ ಹಾಕುವ ಪ್ರಯತ್ನ ಮಾಡಿದ್ರು.
ರಕ್ಷಿಸಿ ರಕ್ಷಿಸಿ ರೈತ ವಿರೋಧಿ ಉಸ್ತುವಾರಿ ಮಂತ್ರಿ ಜಾರ್ಜ್ಗೆ, ರೈತ ವಿರೋಧಿ ಶಾಸಕ ತಮ್ಮಯ್ಯನವರಿಗೆ.
ನಮ್ಮ ಏನು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಈಗ ಒಂದು ತಿಂಗಳಿನಿಂದ ಆನೆಗಳು ಬೀಡ್ಬಿಟ್ಟಿದ್ದಾವೆ, ಒಂದು ಇಪ್ಪತ್ತೈದು ಆನೆಗಳು. ಅದನ್ನು ಓಡಿಸ್ಲಿಕ್ಕೆ ತುಂಬ ಮನವಿ ಮಾಡಿದ್ದೀವಿ. ಯಾವುದೇ ಮನವಿ ಪುರಸ್ಕಾರ ಆಗಿಲ್ಲ, ತಿರಸ್ಕಾರ ಆಗಿದೆ. ಯಾವುದೇ ಒಂದು ಹದಿನೈದು ಇಪ್ಪತ್ತು ಎಕರೆ ಭತ್ತ ಗದ್ದೆ ಯಾವ ಒಂದು ಇಡೀನೂ ಸಹ ಕೈ ಸಿಗೋ ಪರಿಸ್ಥಿತಿಲಿಲ್ಲ. ನಾವು ತುಂಬ ಈ ನಮ್ಮ ಆರ್ ಎಫ್ ಅವರಿಗೆ, ಡಿ ಎಫ್ ಅವರಿಗೆ ಮನವಿ ಮಾಡಿದ್ವಿ. ಭೇಟಿ ನೀಡಿದ್ದಾರೆ ಬತ್ತಿ, ಬಟ್ ಯಾವುದೇ ರೀತಿ ಪರಿಹಾರ ಕೊಟ್ಟಿಲ್ಲ. ಏನು ಜಿಲ್ಲಾ ಉಸ್ತುವಾರಿ ಸಚಿವರು ಮೊನ್ನೆ ಚಿಕ್ಕಮಗಳೂರಿಗೆ ಬಂದು ಹೋಗಿದ್ದಾರೆ. ಮೋಸ್ಟ್ಲಿ ಅವರು ನಮ್ಮ ಅವ್ರ ತೋಟಕ್ಕೆ ಪಿಕ್ನಿಕ್ ಬಂದಿದ್ರು ಅಂತ ಕಾಣುತ್ತೆ. ಯಾವುದೇ ರೈತರ ಬಗ್ಗೆ ಕಾಳಜಿ ಇಲ್ಲ, ಒಂದು ಚಕಾರನೂ ಎತ್ತಿಲ್ಲ.
ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಕಳೆದ ಎರಡು ಮೂರು ತಿಂಗಳಿಂದ ಆನೆಗಳ ಉಪಟಳ ಜಾಸ್ತಿ ಆಗಿದ್ದು ನಮ್ಮೆಲ್ಲ ರೈತರು ಕೂಡ ಬದುಕು ಶೋಚನೀಯವಾಗಿದೆ. ಈಗಾಗಲೇ ಇದಕ್ಕಿಂತ ಮುಂಚೆ ಅತಿವೃಷ್ಟಿಯಿಂದ ಅನಾವೃಷ್ಟಿಯಿಂದ ಬಳಲಿದಂಥ ರೈತ ಈಗ ಆನೆಗಳ ಹಾವಳಿಯಿಂದ ಮತ್ತೊಮ್ಮೆ ಬಳಲ್ತಕ್ಕಂಥ ಕೆಲಸವನ್ನ ನಡೆದಿದೆ. ನಾವಿವತ್ತು ಸರ್ಕಾರವನ್ನ ಕೇಳಕ್ ಬಯಸ್ತೀವಿ, ಆನೆಗಳ ಬಂದು ಎರಡು ಮೂರು ತಿಂಗಳಾದರೂ ಕೂಡ ಜಿಲ್ಲಾ ಮಂತ್ರಿಗಳಿಗೆ, ನಮ್ಮ ಶಾಸಕರುಗಳಿಗೆ ಅದರ ಬಗ್ಗೆ ಗಮನನೇ ಹರಿಸಿಲ್ವಲ್ಲ, ನೀವು ಯಾರ ಪರ ಕೆಲಸ ಮಾಡ್ತಾ ಇದ್ದೀರಾ ಅಂತಕ್ಕಂಥ ಪ್ರಶ್ನೆ ಸಾರ್ವಜನಿಕರಲ್ಲಿ ಮೂಡ್ತಾ ಇದೆ. ಮತ್ತು ಆನೆಗಳನ್ನ ಯಾಕೆ ನೀವು ಓಡಿಸ್ತಾ ಇಲ್ಲ ಅಂತ ಇವತ್ತು ಜನ ಅಲ್ಲಲ್ಲಿ ಮಾತಾಡ್ತಾ ಇರೋದನ್ನು ಕೇಳ್ತಾ ಇದ್ದೀನಿ. ಡಿ ಎಫ್ ಅವ್ರಿಗೆ ಜಾರ್ಜ್ ಅವರು ನಮ್ಮ ಕಡೆ ಅವ್ರ ತೋಟಕ್ಕೆ ಬರದ ರೀತಿಯಲ್ಲಿ ಅಡ್ಡ ಹಾಕಿ ಬೇರೆ ಎಲ್ಲಿಗಾರು ಹೋಗ್ಲಿ ಅಂತಕ್ಕಂಥ ಮೌಖಿಕವಾದ ಸೂಚನೆಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಜನ ಮಾತಾಡ್ತಾ ಇದ್ದಾರೆ. ಎಂ ಬಿ ರೆಕಾರ್ಡ್ ಮಾಡೋದು ನೀವೇ, ಅಲ್ಲಿ ಬೇಲಿ ಹಾಕೋದು ನೀವೇ. ಇದನ್ನ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಎಂದಾದ್ರೂ ಗಮನಿಸಿದೀರಾ? ಎಷ್ಟು ಬೇಲಿ ಹಾಕಿದ್ದಾರೆ, ಇದಕ್ಕೆ ಎಷ್ಟು ಹಣ ಬಂದಿದೆ, ನೀವೆಂದಾರು ಸ್ಥಳ ಪರಿಶೀಲನೆ ಮಾಡಿದೀರಾ? ಈ ಅರಣ್ಯ ಇಲಾಖೆ ಅಂತಕ್ಕಂಥದ್ದು ಒಂದ್ ರೀತಿ ಗುಪ್ತಗಾಮಿನಿ ತರ ಆಡಳಿತ ಅಂದ್ರೆ ಏನು ಅಂತ ತಿಳ್ಕೊಂಡಿದ್ದೀರಾ? ಕೃಷಿ ಇಲಾಖೆ ಅಧಿಕಾರಿಗಳು ಡಿ ಡಿ ಹೋಗಿ ನೋಡಿದಾರ? ಇಲ್ಲ. ಯಾಕೆ ಸರ್ಕಾರದ ವೆಹಿಕಲ್ ಯಾಕೆ ಅವ್ರಿಗೆ, ಸರ್ಕಾರದ ಸಂಬಳ ಯಾಕೆ? ಇದನ್ನೆಲ್ಲದನ್ನು ಕೂಡ ಜಿಲ್ಲಾಧಿಕಾರಿಗಳ ನೀವು ಗಮನಿಸಿದ್ದೀರಾ? ಇಲ್ಲ. ಈ ರೀತಿ ಪ್ರತಿಯೊಂದು ಇಲಾಖೆನೂ ಕೂಡ ಇವತ್ತು ಸತ್ತೋಗಿದೆ, ಪ್ರತಿಯೊಂದು ಇಲಾಖೆನೂ ಸತ್ತೋಗಿದೆ. ಅವ್ರವ್ರಿಗೆ ಬೇಕಾದ ರೀತಿಯಲ್ಲಿ ಹಣ ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿದಿರಿ. ಮತ್ತೆ ಹಾನಿ ಮಾಡ್ತಾ ಇರ್ತಕ್ಕಂಥದ್ದನ್ನ ಪ್ರತಿದಿನ ರೈತರು ನೋಡ್ತಾ ಇದ್ದಾರೆ, ನಮ್ಮ ಮೀಡಿಯಾದವರು ಕೂಡ ಸುದ್ದಿ ಮಾಡ್ತಾ ಇದ್ದಾರೆ. ನೀವು ಎಷ್ಟು ಸ್ಥಳಗಳಿಗೆ ಹೋಗಿದ್ದೀರಿ ಮತ್ತೆ ಏನ್ ಕ್ರಮ ಕೈಗೊಂಡಿದ್ದೀರಿ?
ಚಿಕ್ಕಮಗಳೂರು ವಿಭಾಗದಲ್ಲಿ ಕಾಡಾನೆ ಸಮಸ್ಯೆ ಇರೋದು ತಮಗೆಲ್ಲ ಗೊತ್ತೇ ಇದೆ.
ಇಲ್ಲಿನ ಸ್ಥಳೀಯವಾಗಿರ್ತಕ್ಕಂಥದ್ದು ಸುಮಾರು ಮೂವತ್ತರಿಂದ ಮೂವತ್ತೈದು ಆನೆಗಳಿದ್ದಾವೆ. ಏನು ರೈತರಿಗೆ ಆಗ್ತಾ ಇದೆ ಅಂತ ತೊಂದರೆಗಳನ್ನು ನಿವಾರಿಸೋದು ನಮ್ಮ ಚಾಲೆಂಜಿಂಗ್ ಆಗಿತ್ತು. ಆ ನಿಟ್ಟಿನಲ್ಲಿ ಸ್ವಲ್ಪ ನಾವು ಸ ಪರಿಣಾಮಕಾರಿಯಾಗಿ ಕೆಲಸ ಮಾಡಿದ್ದೀವಿ. ಇದಕ್ಕೆ ಮೂಲ ಕಾರಣ ಏನಂತಂದರೆ ಆನೆಗಳ ಸಂತತಿಯಲ್ಲಿ ಅವುಗಳ ಸಂತತಿ ಜಾಸ್ತಿ ಆಗಿರೋದು. ಜೊತೆಗೆ ಈ ಆಲೂರು ಭಾಗದಲ್ಲಿ ಏನಿದಾವೆ, ಹಾಸನ ಭಾಗದಲ್ಲಿ ಅಲ್ಲಿ ಸಂಖ್ಯೆ ಜಾಸ್ತಿ ಆದಂಗೆಲ್ಲ ಅದು ಹೊಸ ಹೊಸ ಪ್ರದೇಶಗಳನ್ನು ಹುಡುಕೊಂಡು ಹೋಗ್ತಾ ಇರೋದು ಒಂದು ಇದಾಗಿ ಕಂಡು ಬರ್ತಾ ಇದೆ. ಅವು ಅಲ್ಲಿ ಸುಮಾರು ಈಗಾಗಲೇ ನೂರು ಆನೆಗಳಾಗ್ಬಿಟ್ಟಿದ್ದಾವೆ. ಅಲ್ಲಿ ಅಲ್ಲಿನ ಜಾಗದಲ್ಲಿ ಉಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ಜಾಸ್ತಿ ಆದಂತ ಸಂದರ್ಭದಲ್ಲಿ ಅರಣ್ಯದ ಅಲ್ಲಿ ಸಿಗಬೇಕಾಗಿರ್ತಕ್ಕಂಥ ಅಲ್ಲ ಅರಣ್ಯದಲ್ಲಿ
ನೀವು ಏನಕ್ಕೆ
ಸರ್, ಹೊಸ ರೂಟ್ ಹುಡ್ಕಲ್ಲ ಸರ್ ಆನೆ.
ಅರಣ್ಯ ಅಲ್ಲಿ ಅಲ್ಲಿ ಸಿಗಬೇಕಾಗಿರ್ತಕ್ಕಂಥ ಆಹಾರ.
ಅದು ಗೊತ್ತಿದ್ದ ಜಾಗಕ್ಕೆ ಮಾತ್ರ ಬರುತ್ತೆ ಆನೆ ಅದು. ಇಲ್ಲ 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 ಸರ್, ಸರ್ ಆಕ್ಚುಲಿ ಗೊತ್ತಿಲ್ಲದೆ ಆನೆಗಳು ಬರಲ್ಲ, ರೂಟ್ ಗೊತ್ತಿದ್ರೆ ಮಾತ್ರ ಬರೋದು.
Suddi eighteen ಸದಾ ನಿಮ್ಮೊಂದಿಗೆ.